Hi friends, welcome welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಎಲ್ಲರೂ ಚೆನ್ನಾಗಿರಲಿ ಅಂತ ಆಶಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಬಂದು ಮಂಡೇ, ಸೋಮವಾರ ನೈಟ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಆಲ್ಮೋಸ್ಟ್ 7:30 ಆಗ್ತದೆ. ಸೊ ಈಗ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಸ್ವಲ್ಪ ಸಾಂಬಾರಿದೆ, ಬಟ್ ಯಾಕೋ ಚಪಾತಿ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಪ್ರೆಗ್ನೆನ್ಸಿ ಕ್ರೇವಿಂಗ್ ಸ್ಟಾರ್ಟ್ ಆಗ್ತಾ ಇದೆ ನನಗೆ, ಬಸರಿ ಬಯಕೆಗಳು ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳ್ಬೋದು. ನಿನ್ನೆ ಹಂಗೇನೆ ಇದಕ್ಕೆ ನನಗೆ ಮಧ್ಯಾಹ್ನ ಹಸ್ಬೆಂಡ್ ಡೈಲಿ ಕೇಳ್ತಾರೆ, ಏನಾದರೂ ಬೇಕಾ ಏನಾದರೂ ಬೇಕಾ. ನಾನು ಏನು ಬೇಡ, ಏನೂ ತಿನ್ನಬೇಕು ಅನಿಸ್ತಾ ಇಲ್ಲ, ಏನೂ ತಿನ್ನೋಕ್ಕೆ ಆಗಲ್ಲ ಅಂತ ಹೇಳ್ತೀನಿ. ಅದು ತೊಗೊಂಬಲ್ಲ, ಇದು ತೊಗೊಂಬಲ್ಲ, ನಂಗೆ ಬೇಡ, ನನ್ನ ಕೈಲಿ ತಿನ್ನೋಕ್ಕಾಗಲ್ಲ ಅಂತಿದ್ದೆ. ಬಟ್ ನಿನ್ನೆಯಿಂದ ಯಾಕೋ ಇತ್ತೀಚೆಗೆ ಒಂದು ಸ್ವಲ್ಪ ಸ್ಟಾರ್ಟ್ ಆಗಿದೆ. ನಿನ್ನೆಯಿಂದ ಅಂತೂ ಫುಲ್, ನಿನ್ನೆ ಅಂತೂ ಐಸ್ ಕ್ರೀಮ್ ತಿನ್ನಬೇಕು ಅಂತ ಎಷ್ಟು ಅನಿಸ್ತಾ ಇತ್ತು ಗೊತ್ತಾ? ಅದು ಗಡ್ಬಡ್ ತಿನ್ನಬೇಕು. ಮಾಮೂಲಿ ನಂಗೆ ಈ ಕೋನ್ ಐಸು ಇದೆಲ್ಲ ಬೇಡ ಬೇಡ ಅನಿಸ್ತಾ ಇತ್ತು. ಅದಕ್ಕೆ ಗಡ್ಬಡ್ ಆದರೆ ಅವರೇ ರೆಡಿ ಮಾಡಿ ಕೊಡ್ತಾರಲ್ಲ, ಫ್ರೂಟ್ಸ್ ಎಲ್ಲ ಹಾಕಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಚೆನ್ನಾಗಿರುತ್ತೆ ಅಂತ. ಮಳೆ ಬೇರೆ ಬರ್ತಾ ಇದ್ದದಕ್ಕೆ ಹಸ್ಬೆಂಡ್ ಬೇಡ, ನಾಳೆ ಯಾವಾಗ ತೊಗೊಂಬರ್ತೀನಿ ಬಿಡು, ಇನ್ನು ಮತ್ತೆ ಕಾರ್ ಎತ್ಕೊಂಡು ಹೋಗ್ಬೇಕು, ನಾನು ಬೇರೆ ಊರಿಂದ ಬಂದಮೇಲೆ ಫುಲ್ಲು ರೆಡಿ ಆಗಿರಲಿಲ್ಲ, ಯಾವುದೋ ಟೀ ಶರ್ಟು ಪ್ಯಾಂಟ್ ಹಾಕ್ಕೊಂಡಿದ್ದೆ. ಸೊ ಇನ್ನು ರೆಡಿಯಾಗಿ ನಾ ಅಲ್ಲಿ MG road ಒಳಗೆ ಹೋಗ್ಬೇಕಲ್ಲಿ, ಅಲ್ಲೇ ಚೆನ್ನಾಗಿರೋದು, ಅಲ್ಲಿ ಬೇಕು ಅಂತ ಹೇಳಿದೆ. ಸರಿ ಬೇಡ ಬಿಡು ಅಂತ, ಇಲ್ಲೇ ತೊಗೊಂಬರ್ತೀನಿ ಅಂದರೆ ನಂಗೆ ಬೇಡ ಯಾವುದು ಐಸ್ ಕ್ರೀಮು ಅಂತ ಹೇಳಿದೆ. ಪಾಪ ಹೋಗಿ ತೊಗೊಂಡು ಬಂದರು. ನನ್ನ ಮಗನ ಟ್ಯೂಷನಿಂದ ಕರ್ಕೊಂಬರಕ್ಕೆ ಹೋದಾಗ ಹಂಗೆ ತೊಗೊಂಡು ಬಂದಿದ್ರು. ತಿಂದೆ. ಇವತ್ತು ಯಾಕೋ ಚಪಾತಿ ತಿನ್ನಬೇಕು ಅನಿಸ್ತಾ ಇತ್ತು. ಅದಕ್ಕೆ ಹೀರೆಕಾಯಿ ಗೊಜ್ಜು ಚಪಾತಿ ಮಾಡ್ಬೇಡ ಅಂತ ಚಪಾತಿ ಹಿಟ್ಟನ್ನ ಕಲಸಿ ಇಟ್ಟಿದ್ದೀನಿ. ಸಾಂಬಾರಿದೆ, ಬಟ್ ಇರಲಿ, ಇದು ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ನಿನ್ನೆ ಐಸ್ ಕ್ರೀಮ್ ನನ್ನ ಮಗ ನೈಟ್ ತಿಂದ, ಅದು ಏನಾಯಿತೋ ಗೊತ್ತಿಲ್ಲ, ಫುಲ್ ಸ್ಕೂಲಿಂದ ಫೋನ್ ಇವತ್ತು, ಯಾಕೋ ತಲೆನೋವು ಜ್ವರ ಅಂತ ಇದ್ದಾನೆ, ಬಂದು ಕರ್ಕೊಂಡೋಗಿ ಅಂತ. ಅವನು ಹೋಗಿ ಕರ್ಕೊಂಡು ಬಂದೆ. ಮಧ್ಯಾಹ್ನ 1 ಗಂಟೆಗೆಲ್ಲ ಕರ್ಕೊಂಡ್ಬಂದೆ ಅವನ್ನ. ಅವ್ನು ಸ್ವಲ್ಪ ಹೊತ್ತು ಬಂದು ಮನೆಗೆ ಬಂದಮೇಲೆ ಆರಾಮಾಗಿದ್ದ. ಯಾಕೋ ತಲೆನೋವ್ತಾ ಇದೆ ಅಂತ ಹೇಳ್ದ, ಅದೇ ಕೋಲ್ಡ್ ಆಗಿರ್ಬೋದೇನೋ ಅಂತ ಅಂದ್ಕೊಂಡೆ. ಸರಿ ಮಲ್ಗು ಅಂದರೆ ಮಲಗಿಲ್ಲ, ಆಟ ಆಡ್ಕೊಂಡು ನನ್ನ ನಾದಿನಿಯವರು ಅತ್ತೆ ಮಾವ ಮತ್ತು ಅವನ ಪಾಪು ಎಲ್ಲ ಬಂದಿದ್ರು, ಅವ್ರ ಜೊತೆ ಆಟ ಆಡ್ಕೊಂಡಿದ್ದ. ಅವರು ಹೋದರು. ಅವನು ಮತ್ತೆ ನಾನು ಟ್ಯೂಷನ್ಗೆ ಹೋಗ್ತೀನಿ ಮಮ್ಮಿ, ಆರಾಮಾಗಿದ್ದೀನಿ ಅಂತ ಅಂದ. ಸರಿ ಹೋಗಪ್ಪ ಅಂತಂದ್ಬಿಟ್ಟು ಕರ್ಕೊಂಡೋಗಿ ಕಳಿಸ್ಬಿಟ್ಟು, ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ. ನಾನು ತಲೆಗೆ ನೋಡಿ ಇವಾಗ ಸ್ನಾನ ಮಾಡಿದ್ದೀನಿ, ಮಳೆ ಬೇರೆ ಬಂದಿದೆ, ಅದು ನಂಗೆ ಕೋಲ್ಡಾಗುತ್ತಾ ಏನೋ ಗೊತ್ತಿಲ್ಲ. ತಲೆಗೆ ಸ್ನಾನ ಮಾಡಿ ಇವತ್ತು ಮಂಡೇ ಆ್ಯಕ್ಚುಲಿ ಪೂಜೆ ಮಾಡಬೇಕಿತ್ತು, ನೆನ್ನೆ ನಾನ್ ವೆಜ್ ತಿಂದಿದ್ದೆ, ಎಲ್ಲ ಕೆಲಸ ಮುಗಿಸಿದೆ, ತಲೆಗೆ ಒಂದು ಸ್ನಾನ ಮಾಡಬೇಕಿತ್ತು. ಬೆಳಗ್ಗೆ ಹೆಂಗೂ ಲೇಟ್ ಆಗಿತ್ತು, ಸಂಜೆ ಮಾಡೋಣ ಬಿಡು ಪೂಜೆ ಆಮೇಲೆ ಮಾಡೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಮಗ ಹಸ್ಬೆಂಡ್ ಫೋನ್ ಮಾಡಿದ್ರು, ಅವ್ನು ಕರ್ಕೊಂಬರ್ಬೇಕಂತೆ ಅಂತ. ಅಲ್ಲೋದೆ, ಅಲ್ಲಿಂದ ಬಂದೆ, ಅವ್ನು ಊಟ ಎಲ್ಲ ತಿನ್ನಿಸಿ ಸಿರಪ್ ಹಾಕೋಷ್ಟರಲ್ಲಿ ನಮ್ಮ ಅತ್ತೆ, ನಮ್ಮ ನಾದಿನಿಯವ್ರ ಅತ್ತೆ ಮಾವ ಅವ್ರು ಬಂದರು. ಸೊ ಅವ್ರ ಜೊತೆ ಮಾತಾಡ್ಕೊಂಡು ಹಿಂಗೆ ಆಯಿತು. ಸ್ನಾನ ಮಾಡೋಷ್ಟರಲ್ಲಿ 6 ಗಂಟೆ ಆಯಿತು. ಮತ್ತು ಅವ್ನು ಟ್ಯೂಷನ್ ಕರ್ಕೊಂಡು ಹೋಗ್ಬಿಡು ಇದ್ದೇ ಆಯಿತು. ಸೊ ಸ್ನಾನ ಮಾಡಿ ಪೂಜೆ ಮಾಡಿ ಈಗ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಸ್ವಲ್ಪ ಆರಾಮಾಗಿ ಟಿವಿ ನೋಡ್ಕೊಂಡು ಕೂತಿದ್ದೆ. ಈಗ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಹೀರೆಕಾಯಿ ಗೊಜ್ಜು ಮಾಡ್ತಾಯಿದ್ದೆ. ಬನ್ನಿ ಹೇಗಾಗುತ್ತೆ ಏನು ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ತುಂಬ ಜನ ಪ್ರೆಗ್ನೆನ್ಸ್ ಫಾಲೋ ಮಾಡ್ತಾ ಇದ್ದಾರೆ ಜಾಸ್ತಿ ಇವಾಗ. ನನಗೂ 3 ಮಂತ್ಸು 4 ಮಂತ್ಸು ಅಂತೆಲ್ಲ ಹೇಳ್ತಾ ಇರ್ತಾರೆ.
ಖುಷಿ ಆಗುತ್ತೆ. ಹಾಗೆ ನನಗೀಗ 4 ಮಂತ್ಸ್ ಇದೆ, ರಾಗಿ ಮಾಲ್ಟ್ ಕುಡಿಬೋದಾ ಅಂತ ಮಾಡಿದ್ರಿ, ಅಲ್ಲೇ ರಿಪ್ಲೈ ಮಾಡಿದ್ದೀನಿ. ಬಟ್ ಅಲ್ಲಿ ನೋಡೋರ್ಗೂ ಕೂಡ ಹೇಳ್ತೀನಿ, ರಾಗಿ ಮಾಲ್ಟ್ಗೆ ನಾನು ಯಾವುದೇ ರೀತಿ ಬೇರೆ ಥರದ ಇಂಗ್ರೀಡಿಯೆಂಟ್ಸ್ ಏನಿಲ್ಲ. ನಾವು ಡೈಲಿ ಪ್ರೆಗ್ನೆನ್ಸಿಗೆ ಏನೇನು ಯೂಸ್ ಮಾಡ್ತೀವಿ ಅದೇ ಇರುತ್ತೆ. ತುಂಬ ಹೀಟ್ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಎಕ್ಸೆಸ್ ಆಫ್ ಹೀಟು ಅಂತಲೂ ಇಲ್ಲ, ಎಕ್ಸೆಸ್ ಆಫ್ ಕೋಲ್ಡ್ ಅಂತಲೂ ಹೇಳೋಕ್ಕಾಗಲ್ಲ. ಎರಡನ್ನೂ ಈಕ್ವಲ್ ಆಗುವಂಥ ಐಟಮ್ಸನ್ನು ನಾವು ಹಾಕಿ ಮಾಡಿರುವಂಥದ್ದು. ಈಗ ಸಿರಿಧಾನ್ಯಗಳೆಲ್ಲ ಹೀಟ್ ಅಂದರೆ ಬಾರ್ಲಿ ಇರ್ಬೋದು, ಮತ್ತು ಸಬ್ಬಕ್ಕಿ ಇರ್ಬೋದು, ಮೆಂತ್ಯ ಇರ್ಬೋದು, ಇದನ್ನೆಲ್ಲ ತಂಪು ಮಾಡುವಂಥ ಪದಾರ್ಥಗಳನ್ನ ಹಾಕಿರೋದ್ರಿಂದ ಹೀಟು ಆಗಲ್ಲ, ಕೋಲ್ಡು ಆಗಲ್ಲ, ನಾರ್ಮಲ್ ಆಗಿರುತ್ತೆ. ಸೊ ನೀವು ಆರಾಮಾಗಿ ಪ್ರೆಗ್ನೆನ್ಸಿ ಲೇಡೀಸು ಕೂಡ ತೊಗೊಳ್ಬೋದು. ನಾನು ಕುಡಿತಾ ಇದ್ದೀನಿ, ಸೊ ನೀವು ಕೂಡ <laughs> ತೊಗೋಬೋದು. ಅದೊಂದು ಡೌಟ್ನ ಕ್ಲಿಯರ್ ಮಾಡೋದಿದೆ. ಮಾಲ್ಟ್ ಪೌಡರ್ ಬೇಕು ಅಂದರೆ ನನ್ನ ಒಂದು ನಂಬರ್ ಆಲ್ರೆಡಿ ಇದೆ, ಎಲ್ಲರ ಹತ್ರನೂ ಶೇರ್ ಮಾಡ್ಕೊಂಡಿದ್ದೀನಲ್ಲ. ಸೊ ಅದನ್ನ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ಕೊಡ್ತೀನಿ ನಂಬರು ಕೂಡ, ಆರ್ಡರ್ ಮಾಡ್ಬೋದು. ಬನ್ನಿ, ಆ ರೆಸಿಪಿನ ಕಂಟಿನ್ಯೂ ಮಾಡೋಣ. ಇನ್ನೇನು ಹಸ್ಬೆಂಡ್ ಫೋನ್ ಮಾಡ್ತಾರೆ, ಏನು ಬೇಕು ಏನು ಅಂತ. ಮಗನ್ ಇನ್ನು ಟೈಮ್ ಆಯ್ತಲ್ಲ, 7:30 ಆವಾಗಲೇ ಆಗಿತ್ತು. ನನ್ನ ತರಕಾರಿ ಎಲ್ಲ ಕಟ್ ಮಾಡಾಗಷ್ಟೊತ್ತಿಗೆ 8 ಆಗಿರುತ್ತೆ ಇವಾಗ. ಬನ್ನಿ ಮಾಡೋಣ ಕ್ವಿಕ್ಕಾಗಿ, ಸಿಂಪಲಾಗಿ. ಹೀರೆಕಾಯಿ ತುಂಬ ಕೊಟ್ಟಿದ್ರು ಅತ್ತೆ, ನೆನ್ನೆ ತೋರಿಸಿದ್ನಲ್ಲ ಏನೆಲ್ಲ ತೊಗೊಂಬಂದೆ ಊರಿಂದ ಅಂತ, ಒಂದಷ್ಟು ಐಟಮ್ಸ್ನ ಕೊಟ್ಟಿದ್ರು. ಅದನ್ನೆಲ್ಲ ಹಾಕಿ ಹೀರೆಕಾಯಿ ಗೊಜ್ಜು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ.
ಇಲ್ಲಿ ಸಿಂಪಲ್ ಆಗಿ ಹೀರೆಕಾಯಿ ಗೊಜ್ಜನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬಾ ತುಂಬ ಸಿಂಪಲು, ತುಂಬ ಕ್ವಿಕ್ಕಾಗೂ ಆಗುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ರೈಸು, ಮುದ್ದೆ, ಹಾಗೆ ಚಪಾತಿ, ದೋಸೆ ಎಲ್ಲದರ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದಕ್ಕೆ ಒಂದು ಕುಕ್ಕರ್ನ ಇಟ್ಕೊಂಡು ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಒಂದು ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಂಡಿದ್ದೆ. ಕಡಲೆಬೇಳೆ ಕಲರ್ ಚೇಂಜ್ ಆಗಿದೆ ಅಂದಾಗ ಒಂದು 2 ಈರುಳ್ಳಿನ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಬೇಯಲಿ. ಅದಕ್ಕೆ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಬೇಗ ಸಾಫ್ಟ್ ಆಗುತ್ತೆ ಅಲ್ವಾ, ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಒಂದೇ ಸತಿ ಉಪ್ಪನ್ನು ಹಾಕ್ಕೊಬಿಡ್ತೀನಿ ನಾನು. ಸೊ ಟೊಮೆಟೊ ಸಾಫ್ಟ್ ಆಗಿದೆ ಅಂದಾಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ. ಮನೇಲೇ ಮಾಡಿರೋವಂಥ ಸಾಂಬಾರು ಪುಡಿ. ಸಾಂಬಾರು ಪುಡಿ ಹಾಕೋ ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ. ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಸ್ವಲ್ಪ ಚಿಕನ್ ಮಸಾಲಾನ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ನಿಮಗೆ ಸಾಂಬಾರು ಪುಡಿ ಇಷ್ಟ ಆಗಲ್ಲ ಅಂದರೆ ಖಾರದ ಪುಡಿ ಕೂಡ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಸೊ ನೀರು ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳೋಣ ಎಣ್ಣೆ ಬಿಟ್ಕೊಳ್ಳೋ ತನಕ. ಈಗ ಕಟ್ ಮಾಡಿ ನೀಟಾಗಿ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡ್ರು ಅಂತ ಹೀರೆಕಾಯಿನ ತೊಳೆದು ಹಾಕೋತಾ ಇದ್ದೀನಿ. ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ ಗ್ರೇವಿಯಲ್ಲಿ. ತುಂಬ ದಪ್ಪ ಕಟ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಸೊ ಇಷ್ಟನ್ನು ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಏನು ಜೊತೆ ಮಾಡ್ತಿದ್ದೀರಾ ಅನ್ನೋದನ್ನ ನೋಡಿಕೊಂಡು ನೀರನ್ನ ಹಾಕ್ಕೊಳ್ಳಿ. ರೈಸ್ಗೆ ಅಂದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡು ಒಂದು ವಿಷಿಲ್ ಹಾಕ್ಸ್ಕೊಂಡ್ರೆ ರೆಡಿ ಆಗುತ್ತೆ.
ಏನಪ್ಪ ಏನಕ್ಕಪ್ಪ ಬಂತು ನಿಜವಾಗ್ಲೂ ತಲೆನೋವು ಅಂತ ಸುಮ್ಮನೆ ತಲೆನೋವು ಅಂತ ಗೊತ್ತಿಲ್ಲ.
ಪ್ರಾಮಿಸ್ ತಲೆನೋವು.
ಸ್ಕೂಲಿಗೆ ಹೋದ್ರೆ ನಂಗೆ ಕರ್ಕೊಂಬರಕ್ಕೆ ಏನಾಯ್ತು ಚಿನ್ನು ಅಂದರೆ ಆಫೀಸ್ ಮಲ್ಕೋದು.
ಇಷ್ಟು ನಿಧಾನಕ್ಕೆ ಮತ್ತೆ ಮನೆಗೆ ಬರೋಷ್ಟರಲ್ಲಿ ಕಿರ್ಚ್ತದಾನೆ. ಐಸ್ ಕ್ರೀಮ್ ತಿಂತಾನೆ. ಫ್ರಿಜ್ಜಲ್ಲಿ ಜ್ಯೂಸ್ ಇಡೋದು, ಹಂಗೆ ತೆಗೆಯೋದು, ಹಂಗೆ ಕುಡಿಯೋದು. ಹೇಳಿದ ಮಾತೇ ಕೇಳಲ್ಲ.
ಹಾಯ್, ಹಲೋ ಫ್ರೆಂಡ್ಸ್, ಇವೆಲ್ಲ ಸುಮ್ಮನೆ ನಮ್ಮ ಮಮ್ಮಿ ಕಾಮಿಡಿ ಕೇಳ್ತಾ ಇರೋದು. ಸುಮ್ಮನೆ.
ಮಾಡೋ ಕೆಲಸ ಇಲ್ಲ ನನಗೆ, ಅದಕ್ಕೆ ಓದೋಗು ಸಿಂಹ.
ರೇಗ್ಸೋಣ ಅಂತ.
ಹಾಗೆ ನಾನು ಅಡುಗೆ ಆಗಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಹಸ್ಬೆಂಡ್ ಮಗ ಇಬ್ಬರು ಕೂಡ ಬಂದ್ರಲ್ಲ, ಸೊ ಹಾಗೆ ಚಪಾತಿ ಮಾಡಿಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಈ ಹೀರೆಕಾಯಿ ಗೊಜ್ಜು ಏನು ಹೇಳೋದಲ್ಲ, ಅದು ಒಂದು ವಿಷಲ್ ಬಂದಿತ್ತು. ಅದಾದಮೇಲೆ ಒಂದು ಸ್ವಲ್ಪ ಸ್ಲಿಮ್ಗಿಟ್ಟು ಕುದಿಸ್ತಾ ಇದ್ದೀನಿ. ಅದೊಂದು ಚೂರು ಕುದಿಸಿದ್ರೆ ಆ ನೀರಿನ ಅಂಶ ಸ್ವಲ್ಪ ಗಟ್ಟಿ ಆಗುತ್ತೆ. ಆವಾಗ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತಲ್ಲ, ಇನ್ನೂ ಚೆನ್ನಾಗಿರತ್ತೆ ಅಂತ. ಸೊ ಅದಕ್ಕೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಹಾಗೆ ಒಂಚೂರು ಕುದಿಸ್ತೀನಿ ನಾನು, ಯಾವುದೇ ಆಗಲಿ ವಿಷಲ್ ಬಂದಮೇಲೆ ಒಂದು ಸ್ವಲ್ಪ ಕುದಿಸಿದ್ರೆ ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ. ಸೊ ಚಪಾತಿನ ನಾನು ತೀಡ್ಕೊಡ್ತಾ ಇದ್ದೆ, ಹಸ್ಬೆಂಡ್ ಸುಡ್ತಾಯಿದ್ರು. ಸೊ ಒಬ್ಬರು ತೀಡಿದಾಗ ಒಬ್ಬರು ಸುಡ್ತಾಯಿದ್ರೆ ಈಸಿಯಾಗಿ ಆಗಿಬಿಡುತ್ತೆ ಅಂತ ಅಷ್ಟೇ. ನನಗೇನು ಕಷ್ಟ ಅನಿಸಲ್ಲ ಚಪಾತಿ. ನಮ್ಮ ಮನೇಲಿ ಒಂದು 10 ಚಪಾತಿ ಮಾಡಿದ್ರೆ ಸಾಕಾಗುತ್ತೆ, ತುಂಬ ಏನು ಮಾಡೋಷ್ಟಿರಲ್ಲ. ಬಟ್ ಹಸ್ಬೆಂಡ್ ಸುಮ್ಮನೆ ಇರೋದಿಲ್ಲ, ಅವರು ಶಾಪಿಂದ ಬಂದಮೇಲೆ ಏನಾದರೂ ಒಂದು ಕೆಲಸ ಹುಡ್ಕೊಂಡು ಮಾಡ್ತಾನೆ ಇರ್ತಾರೆ. ಸೊ ನಮ್ಮ ಅತ್ತೆ ಥರ ಅವರು ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ಬಂದಮೇಲೆ ಏನಾದರೂ ಶಿಂಕಲ್ ಪಾತ್ರೆ ಇದನ್ನ ತೊಳೆಯೋ ಅಂಥದ್ದು, ಅಥವಾ ನನಗೇನಾದರೂ ಹೆಲ್ಪ್ ಮಾಡ್ಕೊಳ್ಳೋ ಅಂಥದ್ದು, ಇಲ್ಲ ಅಂತಂದರೆ ಬಟ್ಟೆ ಏನಾದರೂ ಮಡ್ಚೋದಿದ್ರೆ ಮಡ್ಚೋ ಅಂಥದ್ದು, ಈ ರೀತಿ ಏನಾದರೂ ಒಂದು ಹೆಲ್ಪ್ ಮಾಡಿಕೊಡ್ತಾನೆ ಇರ್ತಾರೆ. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಫ್ರೂಟ್ ಸಲಾಡನ್ನು ಮಾಡ್ತಾಯಿದ್ದೆ. ಬಾಳೆಹಣ್ಣು ತುಂಬ ಇತ್ತು ಮನೇಲಿ. ಬೇರೆ ಯಾವ ಫ್ರೂಟ್ಸ್ನ ಬೇಕಂದ್ರೂ ಫ್ರಿಜ್ಜಲ್ಲಿ ಇಟ್ಕೋಬೋದು. ಈ ಬಾಳೆಹಣ್ಣನ್ನು ಏನೂ ಮಾಡೋಕ್ಕಾಗಲ್ಲ. ಹಾಗೆ ಹಸಿ ಖರ್ಜೂರ ತೊಗೊಂಬಂದಿದ್ದೆ, ನಿಮಗೆ ತೋರಿಸಿದೆಲ್ಲ. ಅದನ್ನಂತೂ ಯಾರೂ ತಿಂತಾಯಿಲ್ಲ, ನನಗೂ ತಿನ್ನೋಕ್ಕಾಗ್ತಿಲ್ಲ, ಮಗ ಅಂತೂ ತಿಂತಾನೆ ಇಲ್ಲ. ಸೊ ಹಸ್ಬೆಂಡ್ ಒಬ್ಬರೇ ವೇಸ್ಟ್ ಆಗುತ್ತೆ ಅಂತ ತಿಂತಿದ್ರು. ಅದಕ್ಕೆ ಈ ಥರ ಒಂದು ಫ್ರೂಟ್ ಸಲಾಡ್ ಮಾಡಿಬಿಟ್ರೆ ಅದ್ರ ಜೊತೆ ಮಿಕ್ಸ್ ಆಗೋದಲ್ಲ, ಎಲ್ಲರೂ ತಿನ್ಕೋತಾರೆ ಅಂತ ಅಂದ್ಬಿಟ್ಟು ಆ ಥರ ಮಾಡಿದೆ. ವೇಸ್ಟ್ ಆಗಬಾರ್ದು ಅಂದರೆ ಈ ಥರ ಫ್ರೂಟ್ ಸಲಾಡ್ ಮಾಡಿಬಿಡಿ, ಎಲ್ಲರೂ ತಿಂತಾರೆ. ಆವಾಗ ಆಪಲ್ಲು, ಬಾಳೆಹಣ್ಣು ಮತ್ತು ಖರ್ಜೂರ ಹಾಕಿದ್ದೆ. ಸೊ ಟಿಫನ್ಗೆ ಅಂದ್ಬಿಟ್ಟು ವಾಂಗಿಬಾತ್ ಮಾಡಿದ್ದೆ. ಸ್ವಲ್ಪ ಇದ್ಕಿದ್ದು ಕಾಳಿತ್ತು, ಅದನ್ನು ಹಾಕಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಮಗನಿಗೆ ಬಾಕ್ಸಿಗೆ ಏನೇ ರೈಸ್ ಐಟಮ್ ಮಾಡಿದ್ರೆ ಸ್ವಲ್ಪ ಮೊಸರು ಹಾಕ್ತೀನಿ, ಅವನಿಗೆ ಖುಷಿಯಾಗಿ ತಿನ್ಕೋತಾನೆ. ಸೊ ಅವನಿಗೂ ಕೂಡ ಬಾಕ್ಸ್ ಪ್ಯಾಕ್ ಮಾಡಿ ಅವನಿಗೆ ಕೂಡ ಊಟ ಮಾಡೋಕ್ಕೆ ಕೊಟ್ಟಿದ್ದೀನಿ. ಹಾಗೆ ಹಸ್ಬೆಂಡ್ಗೆ ಇನ್ನೂ ಕೂಡ ಬಾಕ್ಸ್ ಪ್ಯಾಕ್ ಮಾಡಿಲ್ಲ. ಸೊ ಇವತ್ತಿನ ಶಾಪ್ಗೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಅಮ್ಮ ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ಸೊಪ್ಪಿನ ಸಾರಿಗೆಲ್ಲ ಬೇಯಿಸಿ ಇಟ್ಟಿದ್ದೆ, ಅದನ್ನು ರುಬ್ಬಿ ಹಾಕಿರಲಿಲ್ಲ. ಸ್ವಲ್ಪ ಲೇಟ್ ಆಯ್ತು ಇವತ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಮಾಡೋಣ. ಹಸ್ಬೆಂಡ್ ರೆಡಿ ಆಗೋಷ್ಟರಲ್ಲಿ ರೈಸ್ಗೆ ಇಟ್ಬಿಟ್ಟು ಸಾಂಬಾರೆಲ್ಲ ಒಗ್ಗರಣೆ ಹಾಕಿ ರೆಡಿ ಮಾಡ್ಕೊಂಬಿಟ್ರೆ ಸೊ ಹಸ್ಬೆಂಡ್ ಕೂಡ ಬಾಕ್ಸ್ ಕಟ್ಬೋದು. ಅಮ್ಮಂಗೆ ಲಾಸ್ಟ್ ಟೈಮ್ ಕಿಡ್ನಿ ಸ್ಟೋನ್ ಆಗಿತ್ತಲ್ಲ, ಸೊ ಅದಕ್ಕೆ ಇಲ್ಲೇ ತೋರಿಸಿದ್ದೆಲ್ಲ, ಅವತ್ತು ಇಲ್ಲಿ ಬಂದಾಗ ಆಗಿದ್ದಿದ್ದಲ್ಲ, ಸೊ ಇಲ್ಲೇ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ವಲ್ಲ, ಮತ್ತು ಬೇರೆ ಕಡೆ ಹೋದರೆ ಮತ್ತೆ ಇನ್ನೊಂದು ಹೇಳ್ತಾರೆ, ಅದಕ್ಕೆ ಇಲ್ಲೇ ಬಂದ್ಬಿಡು ತೋರಿಸ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅಮ್ಮ ಕೂಡ ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ನಾನು ಎಲ್ಲ ಕೆಲಸ ಬೇಗ ಬೇಗ ಮುಗಿಸ್ಕೊಂಡೆ, ಹಾಸ್ಪಿಟಲ್ ಹತ್ರ ಹೋಗೋಣ ಅಂತ. ಸೊ ಪೂಜೆ ಕೂಡ ಮಾಡಿದೆ. ನನಗೆ ದಾಸವಾಳ ಊರಿಂದ ಎತ್ಕೊಂಬಂದಿದ್ದೆಲ್ಲ, ಅದನ್ನ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಖುಷಿ ಅಂತ ಅನಿಸುತ್ತೆ.
ದೇವ್ರ ಮನೆನ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅವತ್ತು.
ಕೆಲಸ ಮುಗಿಸೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಹಾಗೆ ನಮ್ಮ ನಾದಿನಿಯವ್ರ ಮಾವ ಕೂಡ ಬಂದಿದ್ರು, ಅವ್ರ ಜೊತೆ ಮಾತಾಡ್ಕೊಂಡಿದ್ದೆ. ಹಾಗೆ ಅಮ್ಮ ಬಂದಿದ್ದಾರೆ ಇವತ್ತು, ಅಮ್ಮ ಆಂಟಿ ಎಲ್ಲ ಬರ್ತಿದ್ದಾರೆ. ಹಾಗೆ ಅಮ್ಮನಿಗೆ ಹಾಸ್ಪಿಟಲ್ಗೆ ತೋರಿಸ್ಬೇಕಿತ್ತು. ಲಾಸ್ಟ್ ಟೈಮ್ ಕಿಡ್ನಿ ಸ್ಟೋನ್ ಆಗಿತ್ತು ಅಂತ ಹೇಳಿದ್ನಲ್ಲ, ಅದಕ್ಕೆ ಒಂದ್ಸತಿ ಇಲ್ಲೇ ತೋರಿಸಿದ್ನಲ್ಲ, ಇಲ್ಲೇ ಬಂದ್ಬಿಡಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಬಂದಿದ್ದಾರೆ, ಡೈರೆಕ್ಟ್ ಹಾಸ್ಪಿಟ್ಲ್ ಹತ್ರ ಬರ್ತಾರೆ, ಬರ್ತೀನಿ ನೀನು ಬಾ ಅಂತ ಹೇಳಿದರು. ಬಂದಿದ್ದಾರಂತೆ, ಫೋನ್ ಮಾಡಿದರು, ಹೊರಡಬೇಕು. ಬನ್ನಿ, ಏನೆಲ್ಲ ಆಗುತ್ತೆ ಇವತ್ತು ಏನು ಅನ್ನೋದನ್ನ ತೋರಿಸ್ತೀನಿ, ಅರ್ಜೆಂಟ್ ಇದೆ. ಸೊ ಏನಾಗುತ್ತೆ, ಏನು ಹೇಳ್ತಾರೆ ಡಾಕ್ಟ್ರ್ ಅಮ್ಮಂಗೆ ಏನು ಅಂತ ನೋಡೋಣ. ಅಮ್ಮ ಏನಂದರೆ ಈ ಜ್ಯೂಸ್ಗಳು ಬರುತ್ತಲ್ಲ, ಹುರುಳಿಕಾಳು ಬೇಯಿಸ್ಕೊಂಡು ಕುಡಿಯೋದು ಮತ್ತು ಬೂದ್ಕುಂಬಳಕಾಯಿ ಜ್ಯೂಸು, ಇದನ್ನೆಲ್ಲ ಸ್ಟಾಪೇ ಮಾಡಿಲ್ಲ, ಕುಡಿತಾನೇ ಇದ್ದಾರೆ ಒಂದೇ ಸಮ. ಮತ್ತೀಗ ಕೋಲ್ಡ್ ಸೀಸನ್ ಬೇರೆ ಸ್ಟಾರ್ಟ್ ಆಯ್ತಲ್ಲ, ಕೋಲ್ಡ್ ಜಾಸ್ತಿ ಆಗಿಬಿಟ್ರೆ ಮತ್ತೆ ಕಷ್ಟ ಆಗುತ್ತೆ, ಅಮ್ಮಂಗೆ ಕೋಲ್ಡ್ ಬೇಗ ಆಗುತ್ತೆ. ಸೊ ಅದಕ್ಕೋಸ್ಕರ ತೋರಿಸ್ಬಿಡೋಣ, ಕಿಡ್ನಿ ಸ್ಟೋನ್ ಏನಾದರೂ ಹೋಗಿದ್ರೆ ಅದನ್ನೆಲ್ಲ ಸ್ಟಾಪ್ ಮಾಡು ಅಂತ ಹೇಳಿದ್ದೀವಿ. ಸೊ ನೋಡೋಣ, ಬಂದಿದ್ದಾರೆ, ಏನು ಹೇಳ್ತಾರೆ ಏನು ಅಂತ ನೋಡೋಣ. ಕ್ಲಾಕ್ ಹಾಕ್ಬೇಕು, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಿ.
ನಾನು ಹಾಸ್ಪಿಟಲ್ ಹತ್ರ ಹೋಗೋಷ್ಟರಲ್ಲಿ ಅಮ್ಮ ಮತ್ತು ಆಂಟಿ ಇಬ್ಬರು ಕೂಡ ಬಂದಿದ್ದರು. ಸೊ ಹೋಗಿ ಅಲ್ಲ ಟೋಕನ್ ತೊಗೊಂಡು ಕೂತಿದ್ವಿ. ಸೊ ಅವ್ರು ಹೇಳಿದ್ರು ಸ್ಕ್ಯಾನಿಂಗ್ ಮಾಡಬೇಕಾಗತ್ತೆ ಅಂತ ಅಂದ್ಬಿಟ್ಟು, ಒಂದು ಸತಿ ಕಿಡ್ನಿ ಸ್ಟೋನ್ ಇದೆಯಾ ಇಲ್ವಾ ಅಂತ ಗೊತ್ತಾಗಬೇಕಂದ್ರೆ ಸ್ಕ್ಯಾನಿಂಗ್ ಮಾಡಬೇಕು ಅಂತ. ಹಾಗೆ ನನ್ನ ಚಿಕ್ಕಮ್ಮ ಇವರು, ಸೊ ಇವ್ರಿಗೂ ಕೂಡ ಸ್ವಲ್ಪ ಹೊಟ್ಟೆ ನೋವು ಅಂತ ಹೇಳ್ತಾ ಇರ್ತಾರೆ ಅವಾಗ ಅವಾಗ. ನಾನು ಯಾವಾಗೂ ಹೇಳ್ತಾ ಇರ್ತೀನಿ ಅವ್ರಿಗೆ ತೋರಿಸ್ಕೊಳ್ಳಿ ಅಂತ, ತೋರಿಸ್ತಾನೆ ಇರಲಿಲ್ಲ. ಎಲ್ಲ ಸ್ಟ್ರಾಂಗ್ ಇವರೆಲ್ಲ, ಅವತ್ತು ಬಂದಾಗ ನೋವು ಅಂತಾರಷ್ಟೇ, ಆಮೇಲೆ ಸರಿ ಹೋಗ್ಬಿಡ್ತಿದ್ರು. ಬಟ್ ಅಮ್ಮಂಗೆ ಕಿಡ್ನಿ ಸ್ಟೋನ್ ಆಯ್ತಲ್ಲ, ಇವ್ರಿಗೂ ಭಯಕ್ಕೆ ಸುಮ್ಮನೆ ಯಾಕೆ ಒಂದು ಸತಿ ತೋರಿಸ್ಬಿಡೋಣ ಅಂತ ಅಮ್ಮ ಜೊತೆ ಹೇಗೂ ಬಂದಿದ್ರಲ್ಲ ಹಾಗೆ ತೋರಿಸ್ಕೊಂಡ್ರು. ಸ್ವಲ್ಪ ಬ್ಲಡ್ ಟೆಸ್ಟು ಮತ್ತು ಸ್ಕ್ಯಾನಿಂಗ್ ಎಲ್ಲ ಕೊಟ್ಟಿದ್ದಾರೆ. ಸೊ ನಾವು ಆಂಟಿಗೆ ತುಂಬ ಸೆನ್ಸಿಟಿವು, ಇಂಜೆಕ್ಷನ್ ಕೊಡ್ತಾರೆ ಅಂತಂದರೆ ಅದೊಂಥರ ಭಯ ಅಂತ ಅಂತಿದ್ರು ಬ್ಲಡ್ ಡ್ರಾ ಮಾಡುವಾಗ. ಸೊ ಅದಕ್ಕೆ ರೇಗಿಸ್ತಾ ಇದ್ದೆ ನಾನು. ಸೊ ಆಂಟಿಗೂ ಕೂಡ ಒಂದು ಸ್ವಲ್ಪ ಇನ್ಫೆಕ್ಷನ್ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದಷ್ಟು ಟ್ಯಾಬ್ಲೆಟ್ಸು ಅದನ್ನೆಲ್ಲ ಕೊಟ್ಟರು, ಮತ್ತು ಸ್ಕ್ಯಾನಿಂಗ್ ಎಲ್ಲ ಮಾಡಿದರು. ಕರಳೊಂಚೂರು ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ದಾರೆ. ಎಲ್ಲ ಟ್ಯಾಬ್ಲೆಟ್ಸು ಮತ್ತು ಮಸಾಲೆ ಐಟಮ್ಸು, ಖಾರದ ಪುಡಿ, ಮೆಣಸಿನ್ಕಾಯಿ ಇದೆಲ್ಲ ತಿನ್ನಬೇಡಿ, ನೋಡೋಣ ಇನ್ನೊಂದು ಸತಿ ಸ್ಕ್ಯಾನ್ ಮಾಡೋಣ ಅಂತ ಹೇಳಿದ್ದಾರೆ.
ಹಾಸ್ಪಿಟಲಿಂದ ಬಂದ್ವಿ. ನಮ್ಮಮ್ಮ ಕಿಡ್ನಿ ಸ್ಟೋನ್ಗಳೇನೋ ಹೋಗಿಲ್ಲ. ಎಷ್ಟು ನೀರು ಕುಡ್ದೆ ಅಮ್ಮ?
ಕುಡ್ದಮ್ಮ.
ಅವತ್ತು ಕಿಡ್ನಿ ಸ್ಟೋನ್ ಆಯ್ತು ಅಂತ ಹಾಸ್ಪಿಟಲ್ಗೆ ಹೋದಾಗಿಂದ ಇವತ್ತಿನ ತನಕ ಫುಲ್ ದಿನ ಒಂದೊಂದು ಬುದ್ ಕುಂಬಳಕಾಯಿ ಅಂತೆ, ಏನಮ್ಮ ಬಾಳೆದಿಂಡು, ಸೌತೆಕಾಯಿ ಜ್ಯೂಸು, ಎಳ್ನೀರು, ಹುಳ್ಳಿಕಾಳು ಜ್ಯೂಸು ಎಲ್ಲ ಕುಡಿದು ನಮ್ಗೆಲ್ಲ ವಾಸಿ ಆಗ್ಬಿಟ್ಟಿರುತ್ತೆ ಅನ್ಕೊಂಡಿದ್ರು ಪಾಪ.
ಬಾಳೆದಿಂಡು, ಸೌತೆಕಾಯಿ ಜ್ಯೂಸು
ಒಂದು ಹೋಗಿಲ್ವಂತೆ,
ಎಲ್ಲ ಹಂಗೆ ಇದೆ ಅಂತ.
ಇರು ಬಿಸಿ ಮಾಡ್ತೀನಿ, ಇರ ಸುಮ್ಮನೆ ಕೈ ತೊಳ್ದು.
ಇಲ್ಲ.
ಸಾಕು ಸಾಕು.
ಮಾಡ್ಕೊಂಬಂದು
ಟೊಮೊಟೊ ಚಟ್ನಿ ದೋಸೆ.
ಟೊಮೆಟೊ ಚಟ್ನಿ ಆಂಟಿ ಮಾಡಿದ್ದ.
ಬೆಳಗ್ಗೆ ನಿನ್ನೆ ಮಾಡಿದ್ಲಂತೆ. ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಕೊಟ್ಟರೆ ಎಷ್ಟು ಚೆನ್ನಾಗಿ.
ಅಮ್ಮ ಫ್ರೆಂಡ್ ತುಂಬ ಚೆನ್ನಾಗಿ ಮಾಡ್ತಾರೆ
ಅಂದ್ರೆ
ಅಂದ್ರೆ ಅವರು. ಏನು ಖಾರ ಕಮ್ಮಿ ಇಕ್ಬಿಟ್ರೆ ನಾನು.
ನಾನೇ ಕಮ್ಮಿ ಇಟ್ಕೊಂಡೆ.
ಇದೇನು ಚಟ್ನಿ?
ಮೂಲಂಗಿ ಚಟ್ನಿ. ಇದು ಟೊಮೊಟೊ ಚಟ್ನಿ, ಅದು ಮೂಲಂಗಿ ಚಟ್ನಿ.
ಹ್ಞೂ.
ಹಸಿ ಟೊಮೊಟೊ ಇತ್ತು.
ಇದು ಟೊಮೆಟೊ ಚಟ್ನಿ ಚೆನ್ನಾಗಿದೆ. ಮೂಲಂಗಿ ಚಟ್ನಿನೂ ಚೆನ್ನಾಗಿದೆ, ಸೂಪರಾಗಿರುತ್ತೆ. ಹಾಕ್ಲಾ? ಯಾವ್ದು ಹಾಕ್ಲಿ?
ಅಯ್ಯೋ, ಸಾಕಮ್ಮ.
ತಟ್ಟೆ
ಟೇಸ್ಟ್ ನೋಡಿ.
ಚೆನ್ನಾಗಿದೆ. ಅದು ಬಿಸಿ ಆಗೋ ತನಕ ಇರಲಿಲ್ಲ. ಅಡುಗೆ ಹೆಂಗೋ ಮಾಡ್ಬಿಟ್ಟು ಹೋಗಿದೆ. ವಾಂಗಿಬಾತು ಮಾಡಿ ಬೆಳಿಗ್ಗೆ ಮಾಡೋದು ವಾಂಗಿಬಾತು ಎಷ್ಟೋ ಮಾಡ್ಬಿಟ್ಟಿದ್ದೀನಿ ಇವತ್ತು. ರೈಸು ಮತ್ತು ಸೊಪ್ಪಿನ ಸಾರೆಲ್ಲ ಮಂಜು ಮಾಡಿದ್ದಾರೆ, ಅದೇ ಇತ್ತು. ನಾನು ಮಸಾಲೆ ಪುರಿ ಚೆನ್ನಾಗಿದೆ ಹಾಕೊಡ್ಲಾ? ಆಮೇಲೆ ತಿಂತೀಯಾ?
ಹಾಗೆ ಹಾಸ್ಪಿಟಲಿಂದ ತೋರಿಸ್ಕೊಂಬರೋಷ್ಟರಲ್ಲಿ ಟೈಮ್ ತುಂಬ ಆಗಿಬಿಟ್ಟಿತ್ತು. 3:30 3:30ನೇ ಆಗಿ 3:34 ಆಗಿಬಿಟ್ಟಿತ್ತು ಅಂತ ಹೇಳ್ಬೋದು. ಮಳೆ ಬರ್ತಾಯಿತ್ತು. ನಾನು ಏನಾದರೂ ಚಿಕನ್ ಏನಾದರೂ ತೊಗೊಂಬರ್ತೀನಿ ಅಂದೆ, ಅದಕ್ಕೆ ಅವರು ಬೇಡ ಅಂತ ಹೇಳಿದ್ರು. ಅದಕ್ಕೆ ಮಸಾಲೆ ಪುರಿ ಯಾವುದು ತೊಗೊಂಬರೋಣ ಅಂತಂದ್ಬಿಟ್ಟು ಮಸಾಲೆ ಪುರಿ ತೊಗೊಂಡು ಬಂದಿದ್ದೆ. ಸೊ ಊಟ ಮಾಡ್ತಾಯಿದ್ರು. ನನಗೆ ಮಸಾಲೆ ಪುರಿ ತಿನ್ನಬೇಕು ಅಂತ ಅನಿಸ್ತಿತ್ತು. ನಾನು ಮಸಾಲೆ ಪುರಿ ತಿಂತೀನಿ, ನೀವು ಊಟ ತಿನ್ನಿ ಅಂದ್ಬಿಟ್ಟು ತಿಂತಾ ಇದ್ದಾರೆ. ಅಮ್ಮಂಗೆ ಏನು ಹೇಳ್ದಲ್ಲ, ಸೊ ಒಂದೇ ಒಂದು ಕಲ್ಲು ಹೋಗಿದೆ ಅಂತೆ. ಅದು ಗ್ಲ್ಯಾಡರಲ್ಲಿ ಇದ್ದಿದ್ದು ಕಲ್ಲು ಒಂದು ಹೋಗಿದೆ ಅಷ್ಟೇ, ಬೇರೆ ಎಲ್ಲ ಕಲ್ಲು ಹಾಗೆ ಇದೆ ಅಂತ ಹೇಳಿದ್ರು. ಎಷ್ಟು ಕುಡಿತಾ ಇದ್ದಾರೆ ಅಮ್ಮ. ಅಮ್ಮಂಗೆ ಕುಡಿದು ಕುಡಿದು ಕೋಲ್ಡಾಗಿ ಜ್ವರನೇ ಬಂದುಬಿಟ್ಟಿದೆ. ಟೆಂಪ್ರೇಚರ್ ಚೆಕ್ ಮಾಡಿದ್ರೆ ಜ್ವರ ಇತ್ತು, ಕೋಲ್ಡು ಆಗಿಬಿಟ್ಟಿದೆ. ಅದಕ್ಕೆ ಡಾಕ್ಟರ್ ಹೇಳ್ತಾಯಿದ್ರು, ವಾರಕ್ಕೆ ಒಂದು ಇವತ್ತು ಬಾಳೆ ದಿಂಡಿನ ರಸ ಕುಡಿದ್ರೆ ಒಂದು ವಾರ ಫುಲ್ ಅದನ್ನೇ ಕುಡೀರಿ, ನೆಕ್ಸ್ಟ್ ವಾರಕ್ಕೆ ಬೂದು ಕುಂಬಳಕಾಯಿ ರಸನ ಕುಡೀರಿ, ಹಾಗೆ ಒಂದು ನೆಕ್ಸ್ಟ್ ವಾರಕ್ಕೆ ಹುರುಳಿಕಾಳು ಬೇಯಿಸಿರುವಂಥ ನೀರನ್ನು ಕುಡೀರಿ. ಈ ರೀತಿ ಮಾಡ್ಕೊಳ್ಳಿ, ಒಂದೇ ಸಮ ಕುಡಿದು ಕೋಲ್ಡ್ ಮಾಡ್ಕೋಬೇಡಿ, ಇನ್ಮೇಲೆ ಕೋಲ್ಡ್ ಜಾಸ್ತಿ, ಅಮ್ಮಂಗೆ ಬೇಗ ಕೋಲ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾನು ಅದನ್ನೇ ರೇಗಿಸ್ತಾ ಇದ್ದೆ. ಅಮ್ಮಂಗೆ ಭಯ. ಅಮ್ಮಂಗೆ ಆಲ್ರೆಡಿ 2 ಆಪ್ರೇಷನ್ ಆಗಿದೆ. ಒಂದು ಹರ್ನಿಯಾ ಆಪ್ರೇಷನ್ ಆಗಿದೆ, ಇನ್ನೊಂದು ಅಪೆಂಡಿಕ್ಸ್ ಆಗಿದೆ. ಇನ್ನು ಕಿಡ್ನಿ ಸ್ಟೋನ್ ಆಗ್ಬಿಟ್ಟು ಮತ್ತೆ ಅದೇನಾದರೂ ಆಗತ್ತಾ ಅಂದ್ಬಿಟ್ಟು ಅಮ್ಮನ ಭಯಕ್ಕೆ ತುಂಬ ಸೇಫ್ಟೀಸ್ ತೊಗೋತಾ ಇದ್ದಾರೆ. ಬಟ್ ತುಂಬ ಸ್ಟ್ರಾಂಗ್ ಅಮ್ಮ. ಅಷ್ಟು ಆಪ್ರೇಷನ್ ಆದರೂ ಎಷ್ಟು ಸ್ಟ್ರಾಂಗ್ ಇದ್ದಾರೆ ಗೊತ್ತಾ, ಚೆನ್ನಾಗಿ ಕೆಲಸ ಮಾಡ್ತಾರೆ, ತುಂಬ ಸ್ಟ್ರಾಂಗ್ ಅಮ್ಮ, ತುಂಬ ವಾಕ್ ಮಾಡ್ತಾರೆ, ತುಂಬ ಹೆಲ್ತಿ ಫುಡ್ಡನ್ನೇ ತಿಂತಾರೆ. ಬಟ್ ಗೊತ್ತಿಲ್ಲ ಏನಕ್ಕೆ ಕಿಡ್ನಿ ಸ್ಟೋನ್ ಆಯಿತು ಅಂದ್ಬಿಟ್ಟು. ಇವಾಗಿನ ಹೆಲ್ತ್ ಏನಾಗುತ್ತೆ ಏನು ಅಂತ ಹೇಳೋಕ್ಕೆ ಆಗಲ್ಲ ಅಲ್ಲ ಯಾರಿಗೂ. ಸೊ ವಾಸಿ ಆದರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿದೆ.
ನಿನ್ನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು, ಎಂಡೇ ಮಾಡಲಿಲ್ಲ, ಹಾಗೆ ಇದ್ಬಿಟ್ಟೆ. ಕೆಲಸ ಇತ್ತು ಸ್ವಲ್ಪ, ಯಾಕೋ ತಲೆನೋವು ಬರ್ತಿತ್ತು ಇತ್ತೀಚೆಗೆ ಒಂದು ಸ್ವಲ್ಪ ಹೊತ್ತು ತಲೆನೋವ್ತಾ ಇತ್ತು. ಮಧ್ಯಾಹ್ನ ಬೇರೆ ನಿದ್ದೆ ಮಾಡಿರ್ಲಿಲ್ವಲ್ಲ ನಿನ್ನೆ, ನಿದ್ದೆ ಬರ್ತಾ ಇತ್ತು. ಪೂಜೆ ಮಾಡಿ ಕುತ್ಕೊಂಡು ಟಿವಿ ನೋಡ್ತಾ ಹಂಗೇ ನಿದ್ದೆ ಮಾಡ್ಬಿಟ್ಟಿದ್ದೀನಿ. ಹೆಂಗೆ ನಿದ್ದೆ ಮಾಡಿದೆ ಅಂತ ಗೊತ್ತಿಲ್ಲ. ಇವತ್ತು ಬೆಳಗ್ಗೆ ಏಕಾದಶಿ, ಇವತ್ತು ಸ್ನಾನ ಎಲ್ಲ ಮಾಡಿ ದೇವ್ರ ಕೈ ಮುಗ್ದು ಈಗ ಅಡುಗೆ ಮಾಡೋಣ ಅಂತ ಬಂದೀನಿ. ಬೆಳಗ್ಗೆ ಟೊಮೆಟೊ ಚಿತ್ರಾನ್ನ ಮಾಡಿದ್ದೆ, ಸಾಂಬಾರು ಮಾಡೋಣ ಅಂತ ಮಾಡ್ತಾ ಇದ್ದೆ. ನನ್ನ ಮಗ ಟ್ರೈಪೋಡ್ ಮುರಿದಾಕಿದ್ದಾನೆ. ಒಂದು ಟ್ರೈಪೋಡ್ ಹಾಳಾಗಿತ್ತು, ನಾನು ಅದನ್ನೇನೋ ಅಡ್ಜಸ್ಟ್ ಮಾಡಿಟ್ಟಿದ್ದೀನಿ, ಮಧ್ಯನೊಂದು ಬೀಳ್ಸಿದ್ದಾನೆ. ಎಷ್ಟು ಕೋಪ ಬರ್ಸುತ್ತಾನೆ ಅಂದರೆ ತೆಗ್ದು ಒಂದು ಬಿಟ್ಟಿದ್ದೀನಿ, ಅಷ್ಟು ಕೋಪ ಬರ್ಸ್ತಾನೆ. ಏನು ಮಾಡೋಕ್ಕಾಗಲ್ಲ, ರಜಾ ಬೇರೆ ಅಲ್ಲ ಇವತ್ತು ಬಕ್ರಿದ್ದು. ಹೆಂಗೆ ಕಿತ್ತಾಕಿದ್ಯಾ ಗೊತ್ತಾ, ಮುರ್ದೇ ಹಾಕಿದ್ಯಾ. ಕೇಳಿದ ಮಾತು ಕೇಳೋದ ಟೆಸ್ಟ್ ಇದೆ, ಓದು ಅಂತಂದರೆ ಓದ್ದೆ. ಈ ಥರದ್ದು ಕಿತ್ತಾಪತಿಗಳು ಹಾಕಿಟ್ಟಿರೋದು ಏನಕ್ಕೆ ಕಿತ್ತು ಬಿಸಾಕೋದನ್ನೂ ಗೊತ್ತಿಲ್ಲ. ಇಂಥ ಕೆಲಸಗಳೇ ಮಾಡೋದು. ಹೋಗಿ ಸ್ನಾನ ಮಾಡೋಗೋ. ಎಷ್ಟು ಕೋಪ ಬರೆಸ್ತಾನೆ ಅಂದರೆ ನನಗೆ. ಬಸ್ಸಾರು ಮಾಡೋಣ ಅಂತ ಎಲ್ಲ ಮಾಡಿಟ್ಟಿದ್ದೀನಿ, ಮಾಡಬೇಕು, ಟೈಮ್ ಆಗ್ಬಿಟ್ಟಿದೆ. ತಲೆ ನೋವ್ತದೆ ಯಾಕೋ ಗೊತ್ತಿಲ್ಲ. ಆರಾಮಾಗಿದ್ದೆ ಏನಂತ ಕಿರ್ಚಿನೇ ಅರ್ಧ ತಲೆನೋವು ಬಂದ್ಬಿಡ್ತು. ಹೀರೆಕಾಯಿ ಬೀನ್ಸು ಬೇಳೆ ಹಾಕಿ ಬಸ್ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆಗಿದೆ ಎಲ್ಲ, ಬೇಳೆ ಎಲ್ಲ ಬೇಯಿಸಿಟ್ಟಿದ್ದೆ ಬೆಳಗ್ಗೆನೆ. ಚಿತ್ರಾನ್ನ ಮಾಡಿರೋದು ಹಂಗೆ ಇದೆ. ಒಂಚೂರು ಎಲ್ಲ ಎತ್ತಿಡಬೇಕು, ಒಂಚೂರು ಕ್ಲೀನ್ ಮಾಡ್ಕೋಬೇಕೆಲ್ಲ, ಒಂಚೂರು ತಣ್ಣಗಾಗಲಿ. ಹಾಗೆ ನೆನ್ನೆ ಅಮ್ಮ ಏನೆಲ್ಲ ತೊಗೊಂಬಂದಿದ್ರು ಏನು ಅನ್ನೋದನ್ನ ಕೂಡ, ಅದೇ ಚಟ್ನಿ, ಟೊಮೆಟೊ ಚಟ್ನಿ ಮತ್ತು ಮೂಲಂಗಿ ಚಟ್ನಿ ತೊಗೊಂಬಂದಿದ್ರು. ಎಷ್ಟು ಚೆನ್ನಾಗಿದೆ ಗೊತ್ತಾ ಟೊಮೆಟೊ ಚಟ್ನಿ ಅಂತೂ ಸೂಪರಾಗಿದೆ. ಈಗ ತುಂಬ ಏನಾದರೂ ದೋಸೆ ಏನಾದರೂ ಮಾಡಿಕೊಂಡು ಆರಾಮಾಗಿರುತ್ತಲ್ಲ ಅಂತ ಅದನ್ನ ತೊಗೊಂಬಂದಿದ್ದಾರೆ. ಮತ್ತು ಟೊಮೆಟೊ ತೊಗೊಂಬಂದಿದ್ದಾರೆ. ಟೊಮೆಟೊ ಹಿಂದೂರು ಅವ್ರ ಅಮ್ಮ ಅವರು ಊರಲ್ಲಿ ಟೊಮೆಟೊ ಹಾಕಿದಾರಂತೆ. ಸೊ ಅಲ್ಲಿ ಹೋಗಿದ್ರಲ್ಲ, ಅಲ್ಲಿಂದ ತೊಗೊಂಬಂದಿದ್ದಾರೆ. ಇರಲಿಲ್ಲ ಅಮ್ಮ, ಬೇಗ ಹೊರಟ್ಬಿಟ್ರು. ನೆನ್ನೆ ಒಂದು ಅರ್ಧ ಗಂಟೆನೂ ಇರಲಿಲ್ಲ, 1 ಅವರ್ ಇದ್ರ ಅಷ್ಟೇ, 1 ಅವರ್ ಇದ್ದರು. ಹಾಸ್ಪಿಟಲಿಂದ ಬಂದು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರು. ಮಗ ಬಂದ, ಅವ್ನು ಟ್ಯೂಷನ್ ಬಿಡಬೇಕಿತ್ತಲ್ಲ, ನಾನು ಹೆಂಗೂ ಓಡ್ತಾ ಇದೆಯಲ್ಲ, ನಾನು ಹೋಗ್ತೀನಿ ಹಂಗೆ, ನಾವು ಹೋಗ್ತೀವಿ ಅಂತ ಆಂಟಿ ಅಮ್ಮ ಇಬ್ಬರು ಕೂಡ ಹೋದರು. ಆಂಟಿಗೂ ಕೂಡ ಒಂಚೂರು ಇನ್ಫೆಕ್ಷನ್ ಇದೆ ಅಂತ ಹೇಳಿದ್ದಾರೆ. ಏನು ಕಾಯಿಲೆಗಳು ಬರುತ್ತೋ. ಮತ್ತು ಇಲ್ಲಿ ಜೋಳ ಮತ್ತು ಗೋಧಿ ಅಲ್ಲ, ಜೋಳ ಮತ್ತು ಏನೋ ಹೇಳಿದ್ರು ಇನ್ನೊಂದು, ಎರಡು ಹಾಕಿ ಮಿಲ್ ಮಾಡಿಸಿದ್ದೀನಿ. ದೋಸೆ ಚಪಾತಿ ಏನಾದರೂ ಮಾಡ್ಬೋದು ಅಂತ ಕೇಳಬೇಕು, ರೊಟ್ಟಿ ಆಗುತ್ತಾ ದೋಸೆಗ ಅಂತ. ಗೋಧಿ ಮತ್ತು ಜೋಳ ಇರಬೇಕು ಕರೆಕ್ಟ್.
ಸಿರಿಧಾನ್ಯಗಳು ಮತ್ತು ಗೋಧಿನ ಅಲ್ಲ ಜೋಳ ಇರಬೇಕು ಅನಿಸುತ್ತೆ. ಏನೋ ಹೇಳಿದ್ರು, ನೆನಪಿಲ್ಲ ಅದು. ಇದು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಹಾಕ್ಸಿದಂತೆ. ಸೊ ಅಕ್ಕಿ ಹಿಟ್ಟು ಮತ್ತು ಅದೆರಡು ತೊಗೊಂಬಂದಿದ್ದಾರೆ. ಮೋಸ್ಟ್ಲಿ ಅದು ರೊಟ್ಟಿ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಅದನ್ನು ಎತ್ತಿಡಬೇಕು. ಹಾಗೆ ಇಲ್ಲಿ ಅಕ್ಕಿ ಮೂಟೆ ಇದೆ. ಇಲ್ಲಿ ಅಕ್ಕಿ ಬಾಕ್ಸಿಗೆ ಹಾಕ್ಬೇಕು, ಅಕ್ಕಿ ಖಾಲಿ ಆಗಿದೆ. ಸೊ ಅದನ್ನು ಬಾಕ್ಸ್ಗೆ ಹಾಕೋಣ ಅಂತ. ಮತ್ತು ಮೊಟ್ಟೆ ಇದೆ ಇಲ್ಲಿ. ಮೊಟ್ಟೆಗಳು ಮೊಟ್ಟೆನೇ ಮಾಡ್ತಿಲ್ಲ ನನಗೆ ಯಾಕೋ ಮೊಟ್ಟೆ ನೋಡಿದ್ರೇ ಆಗಲ್ಲ. ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗಿಂದ ಒಂದು ಮೊಟ್ಟೆ ತಿಂದಿಲ್ಲ, ನೀವು ನಂಬ್ತಿರೋ ಬಿಡ್ತಿರೋ, ಒಂದೇ ಒಂದು ಮೊಟ್ಟೆ ಸಹ ನಾನು ತಿಂದೇ ಇಲ್ಲ. ಇದು ಫುಲ್ಲು ನಾಟಿ ಮೊಟ್ಟೆ, ನಮ್ಮ ನಾತಿಯವ್ರ ಮಾವನೇ ತೊಗೊಂಡು ಕೊಟ್ಟರು ಪಾಪ. ಸೊ ಇನ್ಮೇಲೆ ಅಟ್ಲೀಸ್ಟ್ ಮಗನಿಗೆ ಹಸ್ಬೆಂಡ್ಗಾದರೂ ಬೇಯಿಸಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ಎತ್ತಿಟ್ಕೊಂಡ್ಬಿಡೋಣ ಸ್ವಲ್ಪ ನೀಟಾಗಿ. ಚಟ್ನಿ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸೂಪರಾಗಿದೆ. ಟೊಮೆಟೊ ಚಟ್ನಿ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿದೆ. ಅದು ನೋಡ್ತಾ ಇರ್ತೀನಿ, ಒಂದು ಕಪ್ಪಲ್ಲಿ ಹಾಕೊಂಡು ತಿಂದ್ಬಿಟ್ಟಿದ್ದೀನಿ ಚೆನ್ನಾಗಿ, ಎದೆ ಉರಿ ಎತ್ಕೊಬಿಡ್ತೇನೆ ಫುಲ್ ಅಷ್ಟು ತಿಂದ್ಬಿಟ್ಟಿದ್ದೀನಿ, ಅಷ್ಟು ಚೆನ್ನಾಗಿದೆ ಟೇಸ್ಟು. ಮತ್ತು ಆಂಟಿ ಕಾಯಿ ಒಬ್ಬಟ್ಟು ಕೊಟ್ಟಿದ್ರು ಇವತ್ತು ಬೆಳಗ್ಗೆ, ಅದನ್ನೆಲ್ಲರೂ ಕೂಡ ತಿಂದು ಇನ್ನೂ ಸ್ವಲ್ಪ ಇನ್ನೂ ಒಂದಿದೆ, ಎಲ್ಲರೂ ತಿಂದ್ವಿ. ಜೊತೆಗೂ ಚಿತ್ರಾನ್ನ ಅದು ಎರಡು ಇದು ಮಾಡಿಕೊಂಡು ತಿಂದ್ವಿ. ಚೆನ್ನಾಗಿದೆ ಕಾಯಿ ಒಬ್ಬಟ್ಟು.
ಅಮ್ಮ ತೊಗೊಂಬಂದಿದ್ದೆಲ್ಲ ಏನೂ ಎತ್ತಿಡೋಕ್ಕೆ ಆಗಿರಲಿಲ್ಲ. ನೆನ್ನೆ ಸ್ವಲ್ಪ ನಿದ್ದೆ ಮಾಡಿಬಿಟ್ಟೆ, ಮಧ್ಯಾಹ್ನ ನಿದ್ದೆ ಮಾಡಿರಲಿಲ್ಲ, ಸೊ ಸಂಜೆ ಮಲಗಿಬಿಟ್ಟಿದ್ದೀನಿ. ಸೊ ಟೊಮೆಟೊ ಎಲ್ಲ ತುಂಬ ರೇಟ್ ಜಾಸ್ತಿ ಆಗಿದೆ ಅಲ್ಲ, ಅದಕ್ಕೆ ಹಸಿಕಾಯಿ ಎಲ್ಲ ಸಪ್ರೇಟ್ ಇಟ್ಟು ಹಣ್ಣಾಗಿರೋದೆಲ್ಲ ಸಪ್ರೇಟ್ ಇಡ್ತಾಯಿದ್ದೀನಿ. ಹಾಗೆ ಮೊಟ್ಟೆ ಮತ್ತು ಹಿಟ್ಟುಗಳು ಅದೆಲ್ಲ ಕೂಡ ಎತ್ತಿಟ್ಬಿಟ್ಟು ಶಾಪ್ಗೆ ಹೊರಟೆ. ಮಗನಿಗೆ 3 to 6 ಇತ್ತು ಇವತ್ತು ಟ್ಯೂಷನು. ಸೊ ಶಾಪ್ಗೆ ಹೋಗಿ ಅಲ್ಲಿಂದ ಹಸ್ಬೆಂಡ್ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿದರು. ಸೊ ಹೋಗಿ ಅವನು ಶಾಪಿಂದನೇ ಹೊರಟ ಟ್ಯೂಷನ್ಗೆ. ನಾನು ಶಾಪಿಗೆ ಬರ್ತೀನಿ, ತುಂಬ ದಿನ ಆಗಿದೆ ಬಂದು ಅಂತ ಹೇಳ್ತಿದ್ದ ಅವನು. ಸೊ ಅದಕ್ಕೆ ಆಮೇಲೆ 6 o'clockಗೆ ಮನೆಗೆ ಕರ್ಕೊಂಡು ಬಂದೆ. ಬಂದಮೇಲೆ ಮ್ಯಾಂಗೋ ಊರಿಂದ ಏನು ತೊಗೊಂಬಂದಿರಲ್ಲ, ಎಲ್ಲ ಒಂಥರ ಆಗಿಬಿಟ್ಟಿತ್ತು. ಸೊ ಹಂಗೆ ಬಿಟ್ಟರೆ ಹಾಳಾಗುತ್ತೆ ಅಂದ್ಬಿಟ್ಟು ಜ್ಯೂಸ್ ಮಾಡಿಬಿಟ್ಟೆ. ಸೊ ಜ್ಯೂಸ್ ಮಾಡಿಕೊಂಡ್ರೆ ಬೇಗ ಖಾಲಿ ಆಗುತ್ತಲ್ಲ ಅಂತ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ please like, share, comment. Next ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಧನ್ಯವಾದ.